ಇತಿಹಾಸ ಪ್ರಸಿದ್ಧ ಶ್ರೀ ಪೊಳಲಿ ಕ್ಷೇತ್ರದ ಜೀರ್ಣೋದ್ಧಾರದ ಪೂರ್ವಭಾವಿಯಾಗಿ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಹದಿನೇಳರಂದು ಶ್ರೀ ದೇವರುಗಳನ್ನ ಬಾಲಾಲಯದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಭಜನಾ ಸೇವೆಯು ನಡೆಯಬೇಕೆಂಬ ಪ್ರಶ್ನಾವಿಧಿಯ ಪ್ರಕಾರ ಆ ದಿನದಿಂದ ಇಂದಿನವರೆಗೂ, ಅಂದರೆ ಮಾರ್ಚ್ ಮೂರು ಎರಡು ಸಾವಿರದ ಹತ್ತೊಂಬತ್ತನೇ ರವಿವಾರ ಸಂಜೆಯಿಂದ ಬೆಳಗಿನ ಜಾವದವರೆಗೂ ಈ ಭಜನೆ ನಡೆಯಲಿದೆ. ದಿನಂಪ್ರತಿ ಸಂಜೆ ಐದು ಮೂವತ್ತರಿಂದ ರಾತ್ರಿ ಮಹಾಪೂಜೆಯವರೆಗೆ ಸಮಯ ಏಳು ಗಂಟೆಯವರೆಗೆ ಭಜನೆ ನಡೆಯುತ್ತಿದ್ದು, ಶ್ರೀ ರಾಜರಾಜೇಶ್ವರಿ ಭಜನಾ ಮಂಡಳಿಯ ಉಮೇದುವಾರಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಉತ್ತರ ಕನ್ನಡ ಹಾಗೂ ಕಾಸರಗೋಡು ಜಿಲ್ಲೆಯ ಭಜನಾ ತಂಡಗಳು ಭಾಗವಹಿಸಿದ್ದು, ಈ ಎಲ್ಲ ಕಾರ್ಯಕ್ರಮವನ್ನು ಪೊಳಲಿ ವೆಂಕಟೇಶ್ ನಾವಡ ಹಾಗೂ ಬಾಬುರಾವ್ ಚೇರ ಇವರು ನೇತೃತ್ವ ವಹಿಸಿಕೊಂಡಿದ್ದು, ಧಾರ್ಮಿಕ ಕಾರ್ಯಗಳಲ್ಲಿ ಒಂದಾದ ಭಜನಾ ಸೇವೆಯ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಈ ಯಶಸ್ಸಿಗೆ ಭಜನಾ ಸಂಘದ ಸರ್ವ ಸದಸ್ಯರು ಭಾಗಿಗಳಾಗಿರುತ್ತಾರೆ.
ಹರಿನ ಕಣ್ಣ ನೀರುಡೆ ಮುಗಿತೊಂದು ಬೈದರು, ಶ್ರೀ ಹರಿನ ಕಣ್ಣ ನೀರುಡೆ ಮುಗಿತೊಂದು ಬೈದರು. ಸುರತರಾಜೆ ಭಕ್ತಿರಾಣಿ ದೇವಿನ ಪ್ರತಿಷ್ಠಾಪಿಸಾದು, ಸುರತರಾಜೆ ಭಕ್ತಿರಾಣಿ ದೇವಿನ ಪ್ರತಿಷ್ಠಾಪಿಸಾದು, ವಜ್ರ ಕಿರೀಟದಿಯೇನೆ ಮಾಯಾನ ಕರೆ, ವಜ್ರ ಕಿರೀಟದಿಯೇನೆ ಮಾಯಾನ ಕರೆ, ಹರಿನ ಕಣ್ಣ ನೀರುಡೆ ಮುಗಿತೊಂದು ಬೈದರು.
ನೂರೈವತ್ತು ವರ್ಷಗಳ ಇತಿಹಾಸವಿರುವ ಪೊಳಲಿಯ ಭಜನಾ ಮಂಡಳಿಯನ್ನ ದಿವಂಗತ ಶ್ರೀಯುತ ಬಡಕಬೈಲು ಪರಮೇಶ್ವರಯ್ಯ ಸ್ಥಾಪಿಸಿರುವುದನ್ನು ಇಲ್ಲಿ ಸ್ಮರಿಸಬಹುದು. ಪೊಳಲಿ ಭಜನಾ ಮಂಡಳಿಯು ಪ್ರತಿ ವರ್ಷ ದೀಪಾವಳಿಯ ಹುಣ್ಣಿಮೆ ಪಾಡ್ಯದಂದು ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಅಪ್ಪದ ಪೂಜೆಯ ದಿವಸ ಅಹೋರಾತ್ರಿ ಭಜನಾ ಸೇವೆಯನ್ನ ನಡೆಸುವುದರೊಂದಿಗೆ ಮೂರು ವರ್ಷಕ್ಕೊಮ್ಮೆ ಸಪ್ತಾಹ ಭಜನೆಯನ್ನು ನಡೆಸಿಕೊಂಡು ಬರುತ್ತಿದೆ. ಎರಡು ಸಾವಿರದ ಹದಿನೇಳರಿಂದ ಎರಡು ವರ್ಷ ನಿರಂತರ ದಿನಗಳಲ್ಲಿ ಭಜನೆ ಸೇವೆ ಸಲ್ಲಿಸಿದ ತಂಡಗಳಿಗೆ ಶ್ರೀ ದೇವಳದ ಪರವಾಗಿಯೂ ಭಜನಾ ಮಂಡಳಿಯ ಸರ್ವ ಸದಸ್ಯರು ಕೃತಜ್ಞತೆಯನ್ನು ಸಲ್ಲಿಸಿ ಸರ್ವರಿಗೂ ಸನ್ಮಂಗಲವನ್ನ ಉಂಟು ಮಾಡಲಿ ಎಂದು ಆಶಿಸಿರುತ್ತಾರೆ.
ವೀಕ್ಷಕರೇ, ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಆರಂಭವಾದಂಥ ಅಂದಿನ ಆ ದಿನಗಳಿಂದ ಹಿಡಿದು ಇವತ್ತಿನ ತನಕ ಕೂಡ, ಅಂದರೆ ನಾಡಿದ್ದು ಮಾರ್ಚ್ ತಿಂಗಳಲ್ಲಿ ಆಗುವಂಥ ಜೀರ್ಣೋದ್ಧಾರದವರೆಗೆ, ಅಂದರೆ ಈ ಒಂದು ಸೊಬಗನ್ನು ನೋಡುವ ಅಲ್ಲಿಯ ತನಕವೂ ಕೂಡ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಆಗಮಿಸ್ತಾರೆ. ಅದರ ಜೊತೆಗೆ ಸಾವಿರಾರು ಕರಸೇವಕರು ಕೂಡ ಇಲ್ಲಿ ಆಗಮಿಸ್ತಾರೆ. ಅದರ ಜೊತೆಗೆ ವಿಶೇಷವಾಗಿ ಪ್ರತಿನಿತ್ಯ ಕೂಡ ದೇವಿಯ ಆಲಯದಲ್ಲಿ ಆ ಒಂದು ದೇವಿಗೆ ಭಜನೆಯನ್ನು ಅರ್ಪಿಸಲಿಕ್ಕೆ ಸಾವಿರಾರು ಭಜನಾರ್ಥಿಗಳು ದಿನಂಪ್ರತಿ ಇಲ್ಲಿಗೆ ಬರುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಅವರ ಅಂದರೆ ಸಾವಿರಾರು ಜನ ಕರಸೇವಕರು ಮತ್ತು ಇಲ್ಲಿ ಬರುವಂಥ ಭಜನೆ ತಂಡಗಳೇನಿದೆ ಅವ್ರ ಜೊತೆ ಮಾತುಗಳನ್ನು ಆಡಿ, ಅಂದರೆ ಯಾವ ದಿವಸ ಯಾರು ಬರಬೇಕೆನ್ನುವಂಥ ವಿಚಾರಗಳನ್ನು ಆ ಬಗ್ಗೆ ಹೆಚ್ಚಿನದಾದಂಥ ಮುತುವರ್ಜಿಯನ್ನು ವಹಿಸಿ ಯಾವುದೇ ರೀತಿಯಾದಂಥ ತೊಂದರೆಗಳು ಗೊಂದಲಗಳು ಆಗದ ರೀತಿಯ ಆಗದ ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡ್ತಾ ಇರುವವರು ಸದ್ಯಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತಾಡ್ತಾರೆ. ಈ ಬಗ್ಗೆ ಏನು ಹೇಳ್ತಾರೆ? ಅಂದಿನಿಂದ ಇಲ್ಲಿಯ ತನಕ ಭಜನೋತ್ಸವ ಆಗ್ತಾ ಇದೆ.
ಈಗ ನಮಗೆ ತಿಳಿದ ಮಟ್ಟಿಗೆ ಇಲ್ಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಯಾವಾಗ ಪ್ರಾರಂಭಗೊಂಡಿತು ಅಂದಿನಿಂದ ಈಗ ಬರುವಂಥ ಈಗ ಬ್ರಹ್ಮಕಲಶೋತ್ಸವದ ಈ ದಿನಾಂಕ ಏನು ನಿಗದಿಯಾಗಿದೆ ಹದಿಮೂರು ತಾರೀಕು, ಅದಕ್ಕಿಂತ ಮೊದಲ ಪ್ರಾರಂಭಗೊಂಡದ್ದು ಈಗ ನಾಲ್ಕು ತಾರೀಕಿನವರೆಗೆ. ಈಗ ಈಗಾಗಲೇ ಜೀರ್ಣೋದ್ಧಾರ ಕಾರ್ಯ ಆರಂಭದ ಇಂದಿನವರೆಗೆ ದಿನಂಪ್ರತಿ ಸಾಧಾರಣ ಸಂಜೆ ಐದರಿಂದ ಏಳು ಗಂಟೆಯ ತನಕ ಇಲ್ಲಿ ದಿನಂಪ್ರತಿ ವಿವಿಧ ಭಜನಾ ಮಂಡಳಿಗಳಿಂದ ಇಲ್ಲಿ ಭಜನಾ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಎಲ್ಲ ಸೇವೆಯ ಜೊತೆ ಇದೊಂದು ಭಜನಾ ಸೇವೆ ಕೂಡ ಇಲ್ಲಿಯ ಭಕ್ತರಿಗೆ ಒಲಿದು ಬಂದಂಥ ಒಂದು ಭಾಗ್ಯ ಅಂತ ಹೇಳ್ಬೋದು. ಆದರೆ ಇದನ್ನೊಂದು ಇಷ್ಟು ಅಚ್ಚುಕಟ್ಟಾಗಿ ಮಾಡಬೇಕಾದ್ರೆ ನಮ್ಮ ಈ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಭಜನಾ ಮಂಡಳಿಯ ಒಬ್ಬ ಸಕ್ರಿಯ ಸದಸ್ಯರಾಗಿರ್ತಕ್ಕಂಥ ಹಾಗೂ ಇಲ್ಲಿಯ ದೇವಸ್ಥಾನದ ಎಲ್ಲ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂಥ ವೆಂಕಟೇಶ್ ನಾವ್ರು ಇವರು ಇದರ ಹಿಂದೆ ತುಂಬ ಶ್ರಮಪಟ್ಟು ತುಂಬ ಭಜನಾ ಮಂಡಳಿಗಳನ್ನು ಅವರಿಗೆ ಈ ಒಂದು ಸಮಯವನ್ನು ನಿಗದಿ ಕೊಟ್ಟು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಭಜನಾ ಮಂಡಳಿಗಳು ಈ ಒಂದು ಭಜನಾ ಸೇವೆಯಲ್ಲಿ ಭಾಗವಹಿಸಿಕೊಂಡಿವೆ. ಅದೇ ರೀತಿ ಕರಸೇವೆಯಲ್ಲಿ ಕೂಡ ಇಲ್ಲಿಯ ಎಲ್ಲ ವಿಚಾರವನ್ನು ವೆಂಕಟೇಶ್ ನಾವಡ ಇವರು ಇಲ್ಲಿಯ ಒಂದು ಬೇರೆ ಬೇರೆ ಊರಿನ ಅಲ್ಲಿಯ ಯುವಕರಿಗೆ, ಅಲ್ಲಿಯ ಸಂಘಟನೆಗಳಿಗೆ, ಅಲ್ಲ ಆ ಊರಿನ ಎಲ್ಲ ರೀತಿಯ ಜನರಿಗೆ ಇದನ್ನು ನಿಗದಿ ದಿನದ ನಿಗದಿಪಡಿಸಿ ಇಲ್ಲಿ ಕರಸೇವೆಯನ್ನು ಕೂಡ ಒಂದು ಉತ್ತಮವಾಗಿ ನೆರವೇರಿಸ್ತಾ ಬಂದಿರ್ತಾರೆ. ಇಲ್ಲಿ ಒಂದು ಅಚ್ಚುಕಟ್ಟಾಗಿ ಈ ಒಂದು ಭಜನಾ ಕಾರ್ಯಕ್ರಮ ಹಾಗೂ ಕರಸೇವೆಯು ಒಂದು ಉತ್ತಮವಾಗಿ ಇಂದಿನವರೆಗೆ ನೆರ ನೆರವೇರ್ತಾ ಇದೆ.
ನೀವು ಅವರ ಉದ್ಯಮಿಯಾಗಿ ಅಂದರೆ ಕಳೆದ ನೀವು ನೋಡಿದ ಹಾಗೆ ಸಾಧಾರಣ ಅಲ್ಲಿಂದ ಇಲ್ಲಿ ತನಕ ಕ್ಷೇತ್ರದ ಕೆಲಸಗಳು ಯಾವ ರೀತಿ ನಡೀತಾ ಇದೆ?
ಇಲ್ಲಿಯ ಕೆಲಸಗಳು ಈಗಾಗಲೇ ನಮ್ಮ ತಿಳಿದ ಮಟ್ಟಿಗೆ ಈಗ ಕರಸೇವೆಯಲ್ಲಿ ತುಂಬ ಕೆಲಸಗಳಾಗ್ತಾ ಇದೆ. ಯಾಕಂತ ಹೇಳಿದರೆ ಎಲ್ಲವನ್ನ ನಾವು ಹೊರಗಿನ ಜನರು ಮಾಡೋದಾದರೆ ಈ ಕೆಲಸವು ಇಷ್ಟು ವೇಗವಾಗಿ ಆಗ್ ಆಗಲಿಕ್ಕೆ ಸಾಧ್ಯವಿರ್ತಿರಲಿಲ್ಲ. ಮೊದಲನೇದಾಗಿ ಎಲ್ಲ ಊರಿನ ಜನರು ಇಲ್ಲಿ ಒಂದು ಕೆಲಸ ಆಗಬೇಕಿದ್ರೆ ಈ ಸಾವಿರ ಸೀಮೆ ಎನ್ನುವಂಥ ಈ ಒಂದು ಪ್ರದೇಶದಲ್ಲಿ ಎಲ್ಲ ಊರಿನ ಜನರು ಈ ಒಂದು ಕರಸೇವೆಯಲ್ಲಿ ಪಾಲ್ಗೊಂಡು ಈ ನಮ್ಮ ತಾಯಿಯ ಈ ಒಂದು ದೇವಸ್ಥಾನ ಆದಷ್ಟು ಬೇಗ ಆಗಬೇಕೆಂಬ ಇಚ್ಛೆಯನ್ನು ಅವರ ಒಂದು ಮನದಲ್ಲಿಟ್ಟುಕೊಂಡು ಈ ಒಂದು ಕೆಲಸ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ.
ವೀಕ್ಷಕರೇ, ಪೊಳಲಿ ಶ್ರೀ ರಾಜರಾಜೇಶ್ವರಿ ಈ ಕ್ಷೇತ್ರದಲ್ಲಿ ಅದೆಷ್ಟೋ ಸೇವೆಗಳು ಪ್ರತಿನಿತ್ಯ ನಡೀತಾ ಇರುವಂಥದ್ದು. ಎಲ್ಲ ಸೇವೆಗಳಲ್ಲಿ ಪ್ರಮುಖವಾಗಿರುವಂಥ ಇನ್ನೊಂದು ಸೇವೆ ಅಂತ ಹೇಳಿದ್ರೆ ಭಜನೆ ಸೇವೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಆಗಿರ್ಬೋದು ಅಥವಾ ಬೇರೆ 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 ರಾಜ್ಯಗಳಿಂದ ಬರುವಂಥ ತಂಡಗಳೇನಿದೆ ಕ್ಷೇತ್ರಕ್ಕೆ ಬಂದು ತಾಯಿಯ ಎದುರುಗಡೆ ಭಜನೆಯನ್ನು ಮಾಡಿ ಹಲವಾರು ಭಜನಾ ಸಪ್ತಾಹಗಳನ್ನು ಮಾಡಿಕೊಂಡು ಕ್ಷೇತ್ರದಲ್ಲಿ ಸಾವಿರಾರು ಭಜನಾ ತಂಡಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಭಜನಾ ತಂಡಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯದ ಭಜನಾ ತಂಡಗಳಾಗಿರ್ಬೋದು, ಇಲ್ಲಿಗೆ ಬಂದು ಕ್ಷೇತ್ರದಲ್ಲಿ ಶ್ರೀ ರಾಜರಾಜೇಶ್ವರಿ ತಾಯಿ ಎದುರುಗಡೆ ಭಜನಾ ಸೇವೆಯನ್ನು ಮಾಡ್ತಾ ಇರುವಂಥ ಈ ಭಜನಾ ಸೇವೆಯ ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ ಅದರಲ್ಲಿ ಒಂದು ಜವಾಬ್ದಾರಿ ಅನ್ನುವಂಥದ್ದು ಬೇಕು. ಯಾಕಂತ ಹೇಳಿದ್ರೆ ಯಾವ ದಿನದಲ್ಲಿ ಯಾವ ಭಜನಾ ತಂಡ ಬರಬೇಕೆನ್ನುವಂಥ ವಿಚಾರವಾಗಿ ಹೆಚ್ಚಿನದಂಥ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಸತತವಾಗಿ ಸಾಧಾರಣ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿರುವಂಥ ವೆಂಕಟೇಶ್ ಅವರು ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತೀರಿ ಭಜನಾ ಸಪ್ತಾಹದ ಬಗ್ಗೆ, ಒಟ್ಟಾಗಿ ನಡೆಯುವಂಥ ಕಾರ್ಯಕ್ರಮದ ಬಗ್ಗೆ ಏನು?
ಇಲ್ಲಿ ನಮ್ಮ ಈ ಪೊಳಲಿಯಲ್ಲಿ ಭಾಳ ಹಿಂದಿನಿಂದಲೂ ಭಜನಾ ಮಂಡಳಿ ನಡೀತಾ ಇತ್ತು. ನಮ್ಮ ನಾವು ಚಿಕ್ಕಂದಿರುವಾಗ ನಾವು ಭಜನೆ ಬರ್ತಾಯಿದ್ದೆವು. ಅದು ಅದರ ನಂತರ ನಾವು ಅದರಲ್ಲಿ ಸಕ್ರಿಯವಾಗಿ ನಾವು ಮಾಡ್ತಾಯಿದ್ದೇವೆ. ಆದರೆ ಇಲ್ಲಿ ವಿಶೇಷ ಏನಂತೇಳಿದರೆ ಈ ಭಜನಾ ಸಂಘಕ್ಕೆ ಅಧ್ಯಕ್ಷ ಅಂತಿಲ್ಲ, ನಾವೆಲ್ಲರೂ ಸೇರಿ ಭಜನೆ ಒಂದು ಅದನ್ನು ವ್ಯವಸ್ಥಿತವಾಗಿ ಮಾಡೋದು, ಎಲ್ಲರೂ ಅದಕ್ಕೆ ಒಂದು ಎಲ್ಲರೂ ಅದಕ್ಕೆ ಜವಾಬ್ದಾರಿ. ಹಾಗಿರುವಾಗ ಸ್ವಲ್ಪ ಅದನ್ನು ನಾವು ಒಂದು ಇಷ್ಟು ವರ್ಷದಿಂದಲೂ ಸತತವಾಗಿ ಆ ಅಚ್ಚುಕಟ್ಟಾಗಿ ದೇವರ ದಯದಲ್ಲಿ ಆಗ್ತಾಯಿದೆ. ಇಲ್ಲಿ ಅಧ್ಯಕ್ಷರು ಅವರೇ ಅವರೇ ಅಧ್ಯಕ್ಷ, ನಾವು ಹಾಗೆ ಲೆಕ್ಕ ಹಾಕೋದು, ಅವರ ಅವರನ್ನೇ ಅಧ್ಯಕ್ಷ ಅಧ್ಯಕ್ಷರಾಗಿ ನಾವೆಲ್ಲರೂ ಅದರದ್ದು ಸೇವಕರು ಹಾಗೆ ಮಾಡ್ತಾಯಿದ್ದೇವೆ. ಪ್ರತಿ ವರ್ಷ ಏಕಹ ಭಜನೆ ಆಗ್ತಾಯಿದೆ. ಪ್ರತಿ ವರ್ಷವೂ ನಗರ ಭಜನೆ, ಎಲ್ಲ ಕಡೆ ನಗರ ಭಜನೆ ನಿತ್ಯದ. ಆದರೆ ನಮ್ಮಲ್ಲಿ ಈಗಲೂ ನಗರ ಭಜನೆ ದಿವಸ ಆರು ಏಳು ದಿವಸ ಈ ಪ್ರತಿ ಮನೆ ಮನೆಗೆ ಹೋಗಿ ಅದು ದೀಪಾವಳಿ ಸಮಯದಲ್ಲಿ ನಗರ ಭಜನೆ ಮಾಡ್ತಾಯಿದ್ದೇವೆ, ಏಕ ಭಜನೆ. ಅದರ ನಂತರ ಎರಡು ಸಾವಿರದ ಆರರಲ್ಲಿ ನಾವು ಪ್ರಥಮವಾಗಿ ಅಖಂಡ ಭಜನೆ ಸಪ್ತಾಹ ಮಾಡಿದ್ದೇವೆ. ಹಾಗೆ ಆರರ ನಂತರ ನಾವು ಎರಡು ವರ್ಷ ಬಿಟ್ಟು ಮೂರನೇ ವರ್ಷ ಎರಡು ಸಾವಿರದ ಒಂಬತ್ತಕ್ಕೆ ಮಾಡಿ, ಆಮೇಲೆ ಹನ್ನೆರಡು ಎರಡು ಸಾವಿರದ ಹನ್ನೆರಡಕ್ಕೆ ಮಾಡಿದ್ದೇವೆ, ಹದಿನೈದಕ್ಕೆ ಮಾಡಿದ್ದೇವೆ. ಈ ವರ್ಷ ಹದಿನೆಂಟು ಈ ವರ್ಷ ಮಾಡಬೇಕಿತ್ತು. ಆದರೆ ಈ ದೇವರ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೆಯುವುದರಿಂದಾಗಿ ನಾವು ಅದನ್ನು ಈ ವರ್ಷ ಸಪ್ತಾಹ ಮಾಡಲಿಲ್ಲ. ಆದರೆ ನಾವೇನಂತ ಹೇಳಿದರೆ ಒಂದು ಈ ಅಮ್ಮನ ಇಷ್ಟು ದೊಡ್ಡ ಕೆಲಸ ಆಗುವಾಗ ನಾವೊಂದು ಇಲ್ಲಿ ಏನಾದ್ರು ಒಂದು ಒಳ್ಳೆಯ ಕೆಲಸ ಆಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ದೇವರು ಯಾವಾಗ ಬಾಲಾಲಯಕ್ಕೆ ಬಂದಿದ್ದಾರೆ ಅವತ್ತಿನಿಂದ ನಿರಂತರ ಸಂಜೆ ಐದೂವರೆಯಿಂದ ಏಳು ಭಜನಾ ಒಂದು ದಿವಸಕ್ಕೊಂದೊಂದು ತಂಡದ ತಂಡದವರಿಂದ ಭಜನಾ ಮಂಡಳಿಯವರಿಂದ ನಾವು ಅವರನ್ನು ಮಾಡಿ ಇಲ್ಲಿ ಭಜನಾ ಸೇವೆ ನಡೆಸ್ ನಡೆಸ್ತಾ ಇದ್ದೇವೆ. ದೇವರ ದಯದಲ್ಲಿ ಒಳ್ಳೆಯ ಅಚ್ಚುಕಟ್ಟಾಗಿ ಆ ಕೆಲಸ ಯಶಸ್ವಿಯಾಗಿ ನಡೆದಿದೆ. ಈ ದಕ್ಷಿಣ ಕನ್ನಡ ಬಿಟ್ಟು ಉಡುಪಿ ಹಾಗೆ ಕಾಸರಗೋಡು ಇವು ಹೆಚ್ಚು ತ್ರಿಕನ್ನಾಡ ತನಕದ ಭಜನಾ ಮಂಡಳಿಯವರು ಇಲ್ಲಿಗೆ ಬಂದಿದ್ದಾರೆ. ನಾವು ಕೆಲವೆಲ್ಲ ವಾಟ್ಸಪ್ಪಲ್ಲೆಲ್ಲ ಹಾಕಿ ಅವರಿಗೆಲ್ಲ ನಾವು ಸಂದೇಶ ಕಳಿಸಿದ್ದೇವೆ. ಅದನ್ನು ನೋಡಿ ನನಗೆ ಫೋನ್ ಮಾಡ್ತಾಯಿದ್ದರು. ಬಂದು ಯಾರಿಗೆ ಫೋನ್ ಮಾಡಿದ್ರೆ ಅವರಿಗೆಲ್ಲ ನಾವು ಅವರಿಗೆ ದಿನವನ್ನು ನಾವು ಯಾವ ದಿವಸ ಖಾಲಿ ಉಂಟು ನಿಗದಿ ಮಾಡ್ತಾಯಿದ್ದೆವು. ಹಾಗೆ ಎಲ್ಲರೂ ಎಲ್ಲ ಸಮ ನಮಗೆ ಯಾರೆಲ್ಲ ನಮ್ಮ ಭಜನೆಯನ್ನು ಬುಕ್ ಮಾಡಿದ್ದಾರೆ ಅವರೆಲ್ಲ ಬಂದಿದ್ದಾರೆ. ಅನಿವಾರ್ಯ ಏನಾದ್ರು ಒಂದು ನೆರೆ ಬಂದ ಸಮಯದಲ್ಲಿ ಒಂದೆರಡು ಬರಲಿಕ್ಕಾಗದೆ ನಾವು ಮತ್ತೆ ಬೇಡ ಹೇಳಿದ್ದೇವೆ. ಮತ್ತೊಂದು ಇಲ್ಲಿ ಸೂಕ್ಷ್ಮ ಪ್ರದೇಶ, ಒಂದು ಏನಾದ್ರು ಗಲಾಟೆ ಆಗ್ತಾ ಇರ್ತದೆ, ಆ ಒಂದು ಎರಡು ಸರ್ತಿ ಬರದಿದ್ದಾರೆ. ಮತ್ತು ಎಲ್ಲ ಟೀಮ್ ನಾವು ಹೇಳಿದ ಸಮಯಕ್ಕೆ ಬಂದಿದ್ದಾರೆ. ಶುಕ್ರವಾರ ಮಾತ್ರ ನಮ್ಮದೇ ನಾವೇ ಮಾಡಿದ್ದೇವೆ. ಯಾಕಂದ್ರೆ ನಮ್ಮದು ನಮ್ಮದು ಭಜನೆ ಮಂಡಳಿ ವರ್ಷ ಹಿಂದಿನಿಂದ ಹಾಕ್ಕೊಂಡಿದ್ದಂಥ ಸೇವೆ ಅದು ಯಾರಿಗೂ ಕೊಡಲಿಲ್ಲ. ಅದು ದೇವರ ದಯದಲ್ಲಿ ಈಗ ನಾಡ್ದು ಮಾರ್ಚ್ ಮೂರರ ತನಕ ನಾವು ಮಾಡೋದು ನಿಶ್ಚಯ ಮಾಡಿದೆ. ಯಾಕಂದರೆ ಮಾರ್ಚ್ ನಾಲ್ಕಕ್ಕೆ ಈ ಬ್ರಹ್ಮಕಲಶೋತ್ಸವದ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಹಾಗೆ ಮಾರ್ಚ್ ಮೂರರ ಅವತ್ತು ಸಂಜೆ ನಾಲ್ಕರಿಂದ ಬೆಳಗಿನ ತನಕ ಭಜನೆ ಮಾಡಿ ಇದನ್ನೊಂದು ಈ ಎರಡು ವರ್ಷದ ಭಜನೆ ಹಂತ ಒಂದು ಮುಕ್ತಾಯ ಮಾಡುವಂಥ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಇದಕ್ಕೆ ನಮಗೆಲ್ರಿಗೂ ನಮ್ಮ ಈ ಊರಿನವರು, ಅಂದರೆ ನಮ್ಮ ಭಜನೆ ತಂಡದಲ್ಲಿ ಎಲ್ಲ ಸಕ್ರಿಯವಾಗಿದ್ದಾರೆ. ಉದಾಹರಣೆ ಬಾಬುರಾವ್ ಇದ್ದಾರೆ, ನವೀನ್ ಅವರಿದ್ದಾರೆ, ಹಾಗೆ ಬೇರೆ ಬೇರೆ ನಮ್ಮ ಕಾರ್ಯಕರ್ತರಿದ್ದಾರೆ. ಇವರೆಲ್ಲ ಸಂಜೆ ಬಂದು ಜವಾಬ್ದಾರಿಯಿಂದ, ಯಾಕಂದರೆ ಬಂದ ಭಜನೆ ಮಂಡಳಿಯವರಿಗೆ ಉಪಚಾರ ಮಾಡಬೇಕು, ಅವರನ್ನು ಇಲ್ಲಿ ಬಂದಾಗ ವ್ಯವಸ್ಥೆ ಮಾಡಬೇಕು. ಅದಕ್ಕೆಲ್ಲರೂ ನಾನು ಒಬ್ಬನೇ ಅಲ್ಲ, ಅವರೆಲ್ಲ ಸೇರಿ ನಮ್ಮ ತಂಡದವರು ಸೇರಿ ಒಳ್ಳೆಯ ರೀತಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದು ನಿಜವಾಗಿ ಒಂದು ಖುಷಿ ನಮಗೆ ಮನಸ್ಸಿಗೆ ನೆಮ್ಮದಿ ತರ್ತಾ ಇದೆ. ಎರಡು ವರ್ಷದಲ್ಲಿ ನಾವು ಮಾಡಿದ್ದೇವೆ ಹೇಳುವಂಥ ಒಂದು ನೆಮ್ಮದಿ ನಮಗೆ ಮನಸ್ಸಿಗೆ ಇದೆ.
ಈಗ ಅದರೊಟ್ಟಿಗೆ ಪ್ರತಿದಿನ ಆರಂಭದ ದಿನಗಳಿಂದಲೂ ಇವತ್ತಿನ ತನಕ ಪ್ರತಿದಿನ ಒಂದು ಐನೂರರಿಂದ ಆರುನೂರು ಜನ ತನಕ ಸೇವಕರು ಬರ್ತಾರೆ ಎನ್ನುವಂಥ ವಿಚಾರ, ಇವರ ಜವಾಬ್ದಾರಿಯನ್ನು ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ?
ಅದು ಹಾಗೆ ನಾವು ಇಲ್ಲಿ ಹತ್ತಿರ ಇರುವಾಗ ಈ ಇಷ್ಟು ದೊಡ್ಡ ಕೆಲಸದಲ್ಲಿ ನಮ್ಮದು ಒಂದು ಸೇವೆ ಆಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಮಗೆ ಸಾಧಾರಣ ಇಲ್ಲಿ ಎಲ್ಲ ಸಂಪರ್ಕ ಇದೆ, ನಮ್ಮ ಯುವಕ ಯುವಕರದೆಲ್ಲ ಸಂಪರ್ಕ ಇರ್ತದೆ, ನಮ್ಮ ಸಂಪರ್ಕ ಇರ್ತದೆ ಇದೆ. ಹಾಗಾಗಿ ಫಸ್ಟಿನಿಂದಲೂ ಒಂದೊಂದು ಇಲ್ಲಿ ಹತ್ತಿರದ ಹಳ್ಳಿಯವರಿಗೆಲ್ಲ ಫೋನ್ ಮಾಡಿ ಇವತ್ತು ನೀವು ಕರಸೇವೆಗೆ ಬರ್ತೀರಂತ ಕೇಳುವಾಗ ಎಲ್ಲರೂ ಉತ್ಸಾಹದಿಂದ, ನಾವು ಐವತ್ತು ಜನ ಬರಲಿಕ್ಕೆ ಹೇಳಿದ್ರೆ ನೂರು ಜನ ಬರ್ತಾರೆ. ನಮಗೆ ಒಮ್ಮೊಮ್ಮೆ ಕೆಲಸ ಕೊಡಲಿಕ್ಕೆ ಕಷ್ಟ ಆಗ್ತಾಯಿದೆ, ಅಂಥ ಪರಿಸ್ಥಿತಿ ಇತ್ತು. ಇವರಿಗೆ ಇವತ್ತು ಏನು ಕೆಲಸ ಕೊಡೋದು ಅಂತ ಎಲ್ಲರೂ ನಾವು ಹೇಳಿದವರು ಎಲ್ಲರೂ ಬಂದು ಎರಡು ವರ್ಷದಲ್ಲೂ ನಿರಂತರವಾಗಿ ನಮಗೆ ಯಾವುದೇ ಕೆಲಸಕ್ಕೂ ಸಂಜೆ ಹೊತ್ತಿಗೆ ಕರಸೇವೆ ಅವರಿಗೆ ಬಂದು ಬಂದಾಗ ನಾವು ನಾವು ಇವತ್ತು ಯಾರು ಬರಬೇಕು ಅಂತ ನಾವು ಫಸ್ಟಿಗೆ ಹೇಳ್ತೇವೆ. ನಿಮ್ಮ ನಿಮ್ಮ ಈ ಉದಾಹರಣೆ ಇಲ್ಲಿ ಪ್ರತಿ ವಾರದಲ್ಲಿ ನಾವು ಒಂದೊಂದು ದಿವಸ ಮಾಡಿದ್ದೇವೆ. ಅಬ್ಬೆಟ್ಟು, ಹಾಗೆ ಕೊಡ್ಮನ್, ಮೇರಮಜಲು, ಅದೇ ರೀತಿ ಇಲ್ಲಿ ಲೋಕಲ್ ನಮ್ಮ ಪೊಳಲಿ ಹತ್ರ ಆಸುಪಾಸಿನವರು, ಕರಿಯಂಗಳದವರು, ಬಡಕಬೈಲಿನವರು, ಮಟ್ಟಿಯವರು, ಅದೇ ರೀತಿ ಮಳಲಿಯವರು, ಹಾಗೆ ಬೇರೆ ಬೇರೆ ನಮ್ಮ ಈ ಸಾವಿರ ಸೀಮೆ ಅಂತ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹತ್ತು ಗ್ರಾಮ ಉಂಟು ಸಾವಿರ ಸೀಮೆ. ಆ ಸಾವಿರ ಸೀಮೆ ಅದರೊಂದು ಅದರೊಟ್ಟಿಗೆ ಮಂಗಳೂರಿನ ಮರವಳ್ಳಿ ಸೂರ್ಯನಾರಾಯಣ ದೇವಸ್ಥಾನದ ಒಂದು ಟೀಮ್, ಅಲ್ಲಿ ಅಲ್ಲಿ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಅವರು ಇದೇ ಇದೇ ರೀತಿ ಕರಸೇವೆ ಮಾಡಿ ಪಳಗಿದಂಥ ಒಂದು ಟೀಮ್. ಪ್ರತಿ ಬುಧವಾರ ಬುಧವಾರ ಅವರು ಒಂದು ಐವತ್ತು ನೂರು ಜನ ಬರ್ತಾಯಿದ್ರು. ನೂರು ಜನ ಬರ್ದವಾಗ ನಮಗೆ ಹೆದರಿಕೆ ಆಗ್ತಾಯಿತ್ತು, ಯಾಕಂದರೆ ಅವರಿಗೆ ಇವತ್ತು ಕೆಲಸ ಏನು ಕೊಡೋದು ಅಂತ. ಕೆಲಸ ಕಡಿಮೆ ಆದರೆ ಅವರು ನಮಗೆ ಭಾರಿ ಇದು ಮಾಡ್ತಾಯಿದ್ರು, ಯಾಕಂದರೆ ಅವ್ರಿಗೆ ಬಂದಾಗ ಕೆಲಸ ಕೊಡಬೇಕು ಅಂತ ಉತ್ಸಾಹದಲ್ಲಿ ಪ್ರತಿ ವಾರ ವಾರ ಬುಧವಾರ ಬುಧವಾರ ಮರವಳ್ಳಿಯವರು, ಹಾಗೇ ನಮ್ಮ ಇನ್ನೊಂದು ಅವರೊಟ್ಟಿಗೆ ಎಕ್ಕೂರಿನವರು, ಹಾಗೆ ಇನ್ನೂ ಅನೇಕರು ಬಂದಿದ್ದಾರೆ. ನನಗೆ ಕೆಲವ್ರದ್ದು ಹೆಸರು ಮರೆತು ಹೋಗ್ತದೆ. ಒಟ್ಟಾರೆ ಸಾವಿರ ಸೀಮೆಯಿಂದ ಬೇರೆ ಬೇರೆ ಗ್ರಾಮದಿಂದ ಬಂದಿದ್ದಾರೆ.
ಬೇರೆ ಬೇರೆ ಭಾಗಗಳಿಂದ
ದೂರದಿಂದ ಸಹ ಹಾಗೆ ಪುತ್ತೂರಿಂದ ಬಂದಿದ್ದಾರೆ, ಹಾಗೆ ಬೇರೆ ಬೇರೆ ಊರಿನವರು ಸಹ ಬಂದು ಕೆಲಸ ಸೇವೆ ಮಾಡಿ ಹೋಗಿದ್ದಾರೆ, ಸಾವಿರ ಸೇವೆ ಮಾಡಿ ಹೋಗಿದ್ದಾರೆ.
ತಾಯಿಯ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ.
ಇದರಿಂದಾಗಿ ನಮ್ಮ ಕೆಲಸಕ್ಕೊಂದು ಒಳ್ಳೆಯ ಒಂದು ಚಾಲನೆ ಬಂದಿದೆ. ಯಾಕೆಂತ ಹೇಳಿದರೆ ಈಗ ಮೇಸ್ತ್ರಿಗಳು ಯಾರು ಕೆಲಸ ಮಾಡ್ತಾರೆ, ಈಗ ಕಟ್ಟಡ ಕೆಲಸ ಮಾಡುವವರಿಗೆಲ್ಲ ಅವರಿಗೆ ಇವತ್ತು ಏ ನಾಳೆಗೆ ಏನು ಬೇಕು ಅದನ್ನು ನಾವು ಇವತ್ತು ರೆಡಿ ಮಾಡ್ತಿರ್ತೇವೆ. ಉದಾಹರಣೆ ಈಗ ಹೊಯ್ಗೆ ಸಾರು ನೋಡಿ, ಇವತ್ತು ಈಗ ಹೆಂಗೆ ಹೆಂಗಸರು ಬಂದು ಹೊಯ್ಗೆ ಸಾರಿಸಿಕೊಂಡಿದ್ದಾರೆ. ಇವತ್ತು ನಾವು ಹೊಯ್ಗೆ ಸಾರಿದ ಇಟ್ಟರೆ ನಾಳೆ ಅವ್ರ ಕೆಲಸ ಮುಂದುವರಿಸಲಾಗ್ತದೆ. ಕಟ್ಟಡ ಮಾಡುವಾಗ ಅಲ್ಲಿ ಕಲ್ಲು ಬೇಕು, ಕಲ್ಲನ್ನು ನಾವು ಹತ್ತಿರ ಕೊಂಡೋಗಿ ತಂದು ಇಡುವಂಥದ್ದು. ಅದೇ ರೀತಿ ನಾವು ಇಲ್ಲಿ ಇಷ್ಟು ದೇವಸ್ಥಾನದ ಕೆಲಸದಲ್ಲಿ ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಕೆಲಸ ಈ ಸೇವೆ ಅಂದರೆ ಈ ದೇವಸ್ಥಾನವನ್ನು ನಾವು ಬಿಡಿಸುವಾಗ ಪೂರ್ತಿ ಇಷ್ಟು ಕೆಲಸವು ಮಿಷನ್ ಹಾಕಲಿಲ್ಲ, ನಾವು ಮಿಷನ್ ತರಲಿಕ್ಕೆ ಬಿಡಲಿಲ್ಲ ಒಳಗೆ. ಎಲ್ಲ ಈ ಕಟ್ಟಡವನ್ನು ತೆಗೆದದ್ದು ತರಲಿಲ್ಲ, ಅನಿವಾರ್ಯವೂ ತರಲಿಲ್ಲ.
ಅನಿವಾರ್ಯ ಕಾರಣಗಳಿದ್ರೆ ಮಾತ್ರ ಯಾವುದಕ್ಕೂ
ಮಿಷನ್ ಒಳಗೆ ನಾವು ಜೆ ಸಿ ಬಿ ತಂದು ಅಗೆದದ್ದು ಇಲ್ಲ, ತೆಗೆದದ್ದು ಇಲ್ಲ. ಅದನ್ನು ನಾವು ಮಾನವ ನಿರ್ಮಿತವಾಗಿ ಮಾಡಿದ್ದು.
ಎಲ್ಲವೂ ಕೂಡ ಮಾನವ ನಿರ್ಮಿತವಾಗಿ.
ಯಾಕಂದರೆ ಎಲ್ಲಿಯಾರು ಕಲ್ಲು ಇಡಲಿಕ್ಕೆ ಮಾತ್ರ ಮಿಷನ್ ಬಂದಿದೆ ಅಷ್ಟೇ, ಕಲ್ಲು ಇಡಲಿಕ್ಕೆ ಎತ್ತರದ್ದು. ಮತ್ತು ನಿಮಗೆ ಯಾವ ಕೆಲಸಕ್ಕೂ ನಾವು ಮಿಷನ್ ತರಲಿಕ್ಕೆ ಒಳಗೆ ಅವಕಾಶ ಕೊಡಲಿಲ್ಲ. ಯಾಕಂದರೆ ಇದೊಂದು ಪವಿತ್ರವಾದಂಥ ಕ್ಷೇತ್ರ. ಹಾಗಿರುವಾಗ ನಾವು ಎಂದರೆ ಒಂದನೇ ಇಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಲಿಕ್ಕೆ ಕೂಡುದು, ಎರಡನೇ ಜನರಿಗೊಂದು ಅದರಲ್ಲಿ ಭಾಗಿಯಾಗಿದೆ ಅಂತ ಹೇಳುವಂಥ ಒಂದು ಅವರಿಗೊಂದು ನಾವು ನಮ್ಮ ನಾವು ಸಹ ಇದರಲ್ಲಿ ಭಾಗಿಯಾಗಿದ್ದೇವೆ ಅಂತ ಹೇಳೋದು, ಅದಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ. ಹಾಗೆ ಪ್ರತಿ ಊ ಎಲ್ಲರೂ ಬಂದಿದ್ದಾರೆ, ಪ್ರತಿ ಊರಿನವರು ಬಂದಿದ್ದಾರೆ. ಅದರೊಟ್ಟಿಗೆ ಬಂದವರಿಗೆ ಒಂದು ಅಚ್ಚುಕಟ್ಟಾದಂತಹ ನಾವು ವಿಶೇಷ ಏನಿಲ್ಲ, ಬಂದವರಿಗೆ ಬಂದಾಗ ಒಂದು ಒಂದು ಪಾನೀಯದ ವ್ಯವಸ್ಥೆ ಮತ್ತೊಂದು ಗಂಜಿ ಊಟ, ಅದೊಂದು ಇಲ್ಲಿ ವಿಶೇಷ ಆಗಿದೆ. ಎಲ್ರಿಗೂ ನಾವು ಬೇರೆ ಏನಾದ್ರು ವಿಶೇಷ ಮಾಡಿದರೂ ಬೇಡ ಅಂತ ಹೇಳ್ತಿದ್ವಿ. ನಮ್ಮ ಗಂಜಿ ಊಟಕ್ಕೆ ಎಲ್ಲರೂ ಖುಷಿ. ನಮ್ಮ ಒಬ್ಬ ಕೃಷ್ಣಾನಂದ ಅಂತ ಹೇಳುವಂಥ ನಮ್ಮ ಒಬ್ಬ ಇಲ್ಲಿ ಅಡುಗೆಯವನು, ಅವನು ಪ್ರತಿದಿನ ಸಂಜೆ ಅವನ ಕೆಲಸ ಬಿಟ್ಟು, ಅವನು ಕ್ಯಾಟ್ರಿಂಗ್ ಎಲ್ಲ ಉಂಟು ಅವನಿಗೆ, ಪ್ರತಿದಿನ ಸಂಜೆ ಬಂದು ಗಂಜಿ ಊಟ ಮಾಡಿ ನಮಗೆ ತಯಾರು ಮಾಡಿ ಸೇವೆ ಸೇವೆ ಅವನದು ಮಾಡ್ತಾಯಿದ್ದಾನೆ. ಎಷ್ಟೊತ್ತಿಗೆ ನಾವು ಕಾಲ್ ಮಾಡಿದರೂ ಕೂಡಲೇ ಓಡಿ ಬರ್ತಾಯಿದ್ದ. ಅದೇ ರೀತಿ ಕೆಲವು ಲಾರಿ ಅವರಿದ್ದಾರೆ, ನಮಗೆ ಬೇಕಾಗುವ ಲಾರಿ ಇವಾಗ ಚಂದ್ರಹಾಸ್ ಅಂತ ಪಲ್ವಿ ಅವರು ಒಂದು ವರ್ಷ ಅವರ ಜೆ ಸಿ ಅವರ ಲಾರಿಯನ್ನು ನಮಗೆ ಇಲ್ಲಿಯೇ ಇಟ್ಟಿದ್ದಾರೆ, ನಮಗೆ ಬೇಕಾಗುವಂಥ ಕ ಮಣ್ಣು ಮಣ್ಣು ಕೊಂಡೋಗಲಿಕ್ಕೆ, ಕಲ್ಲು ಕೊಂಡೋಗಲಿಕ್ಕೆ. ಹಾಗೆ ಇನ್ನೀಗ ಸಂದೀಪ್ ಅಂತ, ಹಾಗೆ ಅನೇಕ ಜನ ನಾವು ಹೇಳಿದಾಗ ನಾವು ಸಂಜೆ ಫೋನ್ ಮಾಡುವಾಗ ಕೂಡಲೇ ಬರ್ತಿದ್ದರು. ಇಲ್ಲಿ ಸಾದೂರದೊಂದು ಟೀಮು, ನಮ್ಮದೊಂದು ಟೀಮ್ ಉಂಟು ಸಾದೂರು ಅಂತ, ಅವರು ನಮ್ಮದೊಂದು ಅದು ರಿಸರ್ವ್ ಟೀಮ್ ಅಂತ ನಾವು ಹೇಳಿದ್ದೇವೆ ಅವರಿಗೆ, ರಿಸರ್ವ್ ಅಂತ. ಅವರಿಗೆ ಅವರು ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಅವ್ರು ಬಂದಿದ್ದಾರೆ. ಅವರಿಗೆ ಬೇಡ ಅಂದರೆ ನಾನು ಇವತ್ತು ಬೇಡ ಅಂತ ಹೇಳಿದರೆ ಸಂಜೆ ಅವರು ರೆಡಿ, ಇವತ್ತು ಈಗ ಫೋನ್ ಮಾಡಿ ಆಯಿತು ಅವರು ಬರಬೇಕಂತ ಅವ್ರು ಹಾಗೆ ಕೇಳೋದು. ಅದು ವಿಶೇಷ. ಎರಡು ವರ್ಷದಲ್ಲಿ ಒಂದು ಹತ್ತು ದಿವಸ ಯಾರು ಬರ್ತಾರೆ, ಎರಡು ವರ್ಷದಲ್ಲಿ ಅವರಾಗೆ ಫೋನ್ ಮಾಡ್ತಾರೆ. ನನಗೆ ಒಂದು ವೇಳೆ ಫೋನ್ ಮಾಡಲಿಕ್ಕೆ ಮರೆತು ಹೋದರೆ ಅವರು ಫೋನ್ ಮಾಡ್ತಾಯಿದ್ರು, ಇವತ್ತು ನಾವು ಬರಬೇಕಾ ಬೇಡವಾ ಅಂತ. ಹಾಗೆ ಇವತ್ತು ಈಗ ಫೋನ್ ಮಾಡಿ ಆಯಿತು. ಹಾಗೆ ಅವರು ನಿಜವಾಗಿ ಅವರೊಂದು ಅದೊಂದು ಹತ್ತು ಮೂವತ್ತು ಜನರ ಟೀಮು ಪ್ರತಿನಿತ್ಯ ಬರ್ತಾರೆ. ಹಾಗೆ ಬೇರೆ ಬೇರೆ ಇಲ್ಲಿ ಆ ಸ್ಥಳೀಯ ಮಹಿಳೆ ಮಹಿಳಾ ಮಂಡಳಿಯವರು, ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲರೂ ಬಂದು ಸಹಕಾರ ಮಾಡಿದ್ದಾರೆ. ಇಷ್ಟು ದೊಡ್ಡ ಕೆಲಸದಲ್ಲಿ ನಮಗೊಂದು ಈ ಸೇವೆ ಮಾಡುವ ಅವಕಾಶ ಸಿಕ್ಕಿದೆ. ಅದರೊಟ್ಟಿಗೆ ಜನರಿಗೂ ಹಾಗೆ ನಾವು ಹಾಗಾಗಿ ನಾವು ಮಿಷನ್ ತರಲಿಕ್ಕೆಲ್ಲ ಬಿಡಲಿಲ್ಲ. ಜನರಿಗೊಂದು ಅವಕಾಶ, ಇನ್ನೂ ಈ ಅವಕಾಶ ನಮಗೆ ಖಂಡಿತವಾಗಿಯೂ ಸಿಗಲಿಕ್ಕಿಲ್ಲ, ಜನ್ಮ ಜನ್ಮಾಂತರದ ಸಿಗಲಿಕ್ಕಿಲ್ಲ. ಆ ಇಷ್ಟ ಇದರಲ್ಲಿ ನಾವು ನಮ್ಮ ಸೇವೆ ಮಾಡಿದ್ದೇವೆ. ನಮಗೆ ಒಂದು ಕೊಟ್ಟಂಥ ಯೋಗ ಅಂತ ಹೇಳಿದ್ದೇವೆ ಎಣಿಸಿಕೊಂಡು.
Mahalakshmi ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.